ತಮ್ಮ ಹಲವು ಬೇಡಿಕೆಗಳನ್ನು ಮುಂದಿಟ್ಟುಕೊಂಡು ಇಂದು ನಾಗಮಂಗಲ ತಾಲೂಕು ಗ್ರಾಮಾಡಳಿತಾಧಿಕಾರಿಗಳು ತೋಳಿಗೆ ಕಪ್ಪು ಪಟ್ಟಿ ಧರಿಸಿ ಇಲ್ಲಿನ ಮಿನಿ ವಿಧಾನಸೌಧದ ಮುಂದೆ ಅನಿರ್ದಿಷ್ಟಾವಧಿ ಮುಷ್ಕರ ಪ್ರಾರಂಭಿಸಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಜಿಲ್ಲಾ ಅಧ್ಯಕ್ಷ ಹರೀಶ್, ತಮ್ಮ ಹಲವು ಬೇಡಿಕೆಗಳನ್ನು ಈಡೇರಿಸಬೇಕೆಂದು ಮನವಿ ಸಲ್ಲಿಸಿದರೂ ಇದುವರೆಗೆ ಈಡೇರಿಸಿಲ್ಲ. ಹಲವಾರು ವರ್ಷಗಳಿಂದಲೂ ನಾವು ಗ್ರಾಮಗಳಲ್ಲಿ ಕಚೇರಿಗಳಿಲ್ಲದೆ ಮನೆಯ ಮುಂದಿನ ಕಟ್ಟೆಯ ಮೇಲೆ ಕುಳಿತು ಕಾರ್ಯನಿರ್ವಹಿಸುತ್ತಿದ್ದೇವೆ. ಸರ್ಕಾರಗಳು ಸಾರ್ವಜನಿಕರಿಗಾಗಿ ರೂಪಿಸುವ ಹಲವು ಯೋಜನೆಗಳನ್ನು ನಮ್ಮ ಮೊಬೈಲ್ಗಳಲ್ಲಿಯೇ ಆಪ್ ಬಳಸಿಕೊಂಡು ಜಾರಿಗೆ ತರುತ್ತಿದ್ದೇವೆ. ಸರ್ಕಾರದಿಂದ ಇದುವರೆಗೆ ಕಂಪ್ಯೂಟರ್ ಸೌಲಭ್ಯ ಸಹ ನೀಡಿಲ್ಲ. ನಮಗೆ ಸೌಲಭ್ಯಗಳನ್ನು ನೀಡುವಂತೆ ಕಂದಾಯ ಸಚಿವರಿಗೆ ಮನವಿ ಸಲ್ಲಿಸಿದ್ದೇವೆ, ಆದರೆ ಪ್ರಯೋಜನವಾಗಿಲ್ಲ ಎಂದು ಅಸಮಾಧಾನ ವ್ಯಕ್ತಪಡಿಸಿದರು.
ಮಾಡಲಿಕ್ಕೆ ಪೀಠೋಪಕರಣ ಆಗಲಿ, ಕೆಲಸ ಮಾಡಲಿಕ್ಕೆ ಕಂಪ್ಯೂಟರ್ ಆಗಲಿ, ಲ್ಯಾಪ್ಟಾಪ್ ಆಗಲಿ, ಮೊಬೈಲ್ಗಳಾಗಲಿ, ಪ್ರಿಂಟರ್ಗಳಾಗಲಿ, ಯಾವುದೇ ಒಂದು ವ್ಯವಸ್ಥೆಗಳಿಲ್ಲದೆ ಹಿಂದೆ ಯಾವ ರೀತಿ ನಮ್ಮ ಅಣ್ಣ ತಮ್ಮಂದಿರು ಶಾನ್ಭೋಗರು ಅಂತ ಕೆಲಸ ಮಾಡ್ತಿದ್ರು, ಅದೇ ಪದ್ಧತಿಯಲ್ಲಿ ಇವತ್ತು ಸಹ ನಾವು ಕೆಲಸವನ್ನ ಮಾಡ್ಕೊಂಡು ಬರ್ತಾ ಇದೀವಿ. ಸರ್ಕಾರ ವಿವಿಧ ಯೋಜನೆಗಳನ್ನ ಸಾರ್ವಜನಿಕರಿಗೆ, ರೈತಾಪಿ ವರ್ಗದವರಿಗೆ ತಲುಪಿಸುವ ನಿಟ್ಟಿನಲ್ಲಿ ಮಾನ್ಯ ಕಂದಾಯ ಸಚಿವರು ಹಲವು ಆ್ಯಪ್ಗಳನ್ನ ಮಾಡಿದ್ದಾರೆ. ಆ ಆ್ಯಪ್ಗಳನ್ನ ಸುಮಾರು 1 ವರ್ಷ ಕಾಲದಿಂದ ನಾವು ಎಲ್ಲ ರಾಜ್ಯಾದ್ಯಂತ ಎಲ್ಲ
ಇದೇ ವಿಷಯ.
ಗ್ರಾಮಾಡಳಿತಾಧಿಕಾರಿಗಳು ಕೆಲಸವನ್ನ ಮಾಡಿಕೊಂಡು ಯಾವುದೇ ಒಂದು ಸವಲತ್ತುಗಳಿಲ್ದೇನೆ ನಮ್ಮ ಸ್ವಂತ ಮೊಬೈಲ್ಗಳಿಂದ, ನಮ್ಮ ಸ್ವಂತ ಖರ್ಚಿನಿಂದ ನಾವು ಕೆಲಸವನ್ನ ಮಾಡಿಕೊಂಡು ಸಾರ್ವಜನಿಕರಿಗೆ ಕೆಲಸವನ್ನ ಮುಟ್ಟಿಸ್ತಿದ್ವಿ. ಯಾಕೆಂತಂದ್ರೆ ಸರ್ಕಾರ ಒಂದು ಯೋಜನೆಗಳನ್ನ ಮಾಡಿದೆ. ಸರ್ಕಾರದ ಯೋಜನೆ ಗ್ರಾಮ ಮಟ್ಟದಲ್ಲಿ ಅವ್ರಿಗೆ ತಲುಪಬೇಕು. ಆ ನಿಟ್ಟಿನಲ್ಲಿ ನಾವು ಎಲ್ಲವನ್ನ ಸಹಿಸಿಕೊಂಡು ಯಾವುದೇ ಒಂದು ಸೌಲಭ್ಯಗಳ ಇಲ್ಲದಿದ್ರು ಸಹ ಕೆಲಸವನ್ನ ಮಾಡಿದೀವಿ. ಹಲವಾರು ಬಾರಿ ಹಲವಾರು ಮನವಿಗಳನ್ನ ನೀಡಿದ್ರು ಯಾವುದೇ ಪ್ರಯೋಜನ ಆಗದೆ ಹೋದಂತ ಸಮಯದಲ್ಲಿ ಇದು ಅನಿವಾರ್ಯದ ಸ್ಥಿತಿ, ಬೇರೆ ಇನ್ಯಾವುದು ದಾರಿ ಇಲ್ಲ ಅಂತ ತಿಳಿದ ಮೇಲೆ ನಮ್ಮ ರಾಜ್ಯಾಧ್ಯಕ್ಷರು ಹಾಗೆ ಎಲ್ಲ ರಾಜ್ಯ ಪದಾಧಿಕಾರಿಗಳು ತೀರ್ಮಾನ ಬಂದು ಇವತ್ತಿಂದ ಅನಿರ್ದಿಷ್ಟಾವಧಿ ಮುಷ್ಕರವನ್ನ ಕೈಗೊಳ್ಳಲಿಕ್ಕೆ ತೀರ್ಮಾನ. ಸರ್ವಿಸ್ ಮ್ಯಾಟ್ರಲ್ಲೂ ಬಹಳ ಒಂದು ನೋವನ್ನ ಅನುಭವಿಸ್ತಾ ಇದ್ದೀವಿ. ಸುಮಾರು 15 ವರ್ಷ, 20 ವರ್ಷ, 25 ವರ್ಷ, 30 ವರ್ಷ ಸೇವೆ ಮಾಡಿರುವಂತಹ ಗ್ರಾಮಾಡಳಿತಾಧಿಕಾರಿಗಳು ಗ್ರಾಮಾಡಳಿತ ಅಧಿಕಾರಿಗಳಿಗೆ ವಯೋನಿವೃತ್ತಿಯನ್ನ ಕೊಡ್ತಾ ಇದ್ದಾರೆ. ಇವತ್ತವರೆಗೂ ಅವರಿಗೆ ಸರಿಯಾದ ಪ್ರಮೋಷನ್ಗಳ ವ್ಯವಸ್ಥೆ ಆಗಿಲ್ಲ, ಯಾವುದೇ ಒಂದು ವ್ಯವಸ್ಥೆಗಳಿಲ್ಲ. ನಮ್ದು C&R ಅಂತ ಒಂದು ಅಮೆಂಡ್ಮೆಂಟ್ ಹಿಂದೆ ಇದ್ದಂತ ಸರ್ಕಾರ ಮಾಡಿತ್ತು, ಅದು ಸಹ ಒಂದು ಈಗ ಹೈಕೋರ್ಟ್ ಹಂತದಲ್ಲಿ ಇದೆ. ನಾವು ಮಾನ್ಯ ಕಂದಾಯ ಸಚಿವರಲ್ಲಿ ಹಾಗೂ ನಮ್ಮ ಇದು ಕಂದಾಯ ಪ್ರಿನ್ಸಿಪಲ್ ಸೆಕ್ರೆಟರಿಯಲ್ಲಿ ಮನವಿ ಮಾಡ್ಕೊಳ್ಳೋದಂದ್ರೆ ಒಂದು ಷರತ್ತನ್ನು ಹಾಕಿ ನಮ್ಗೆ ಪ್ರಮೋಷನ್ ನೀಡುವಂತ ಬೇಕು. ಅದೇ ನಿಟ್ಟಿನಲ್ಲಿ ನಾವು ಹಲವು ಬಾರಿ ಎಲ್ಲ ಅಧಿಕಾರಿಗಳಿಗೂ ಮನವಿ ಮಾಡ್ಕೊಂಡಿದ್ದೀವಿ, ಸರ್ಕಾರಿ ರಜೆ ದಿನಗಳಲ್ಲಿ ನಮ್ಮನ್ನ ಬಿಟ್ಟು ಉಳಿದ ದಿನ ಕೆಲಸ ಮಾಡಿಸ್ಕೊಡಿ ಅಂತ. ಆದ್ರೂ ಸಹ ಯಾರು ಕೇಳುವಂತ ಸ್ಥಿತಿ ಇಲ್ಲ. ಸರ್ಕಾರಿ ರಜೆ ದಿನಗಳಲ್ಲೂ ಸಹ ಕೆಲಸ ಮಾಡಿಸಿ ಎಲ್ಲರ ಒಂದು ಮನಸ್ಥಿತಿಯನ್ನ ಕುಗ್ಸಿದ್ದಾರೆ. ನಾವು ಬರೀ ಗ್ರಾಮಾಡಳಿತ ಅಧಿಕಾರಿಗಳು ನಾವು ಗಂಡಸರೇ ಇಲ್ಲ, ಹೆಣ್ಮಕ್ಳು ಸಹ ಇದ್ದಾರೆ. ನಾವೆಷ್ಟು ಜನ ಇದೀವೋ ಅಷ್ಟೇ ಜನ ಗ್ರಾಮಾಡಳಿತ ಅಧಿಕಾರಿಗಳು ಹೆಣ್ಮಕ್ಳು ಇದ್ದಾರೆ. ಈ ತರ ಒಂದು ಸಂದಿಗ್ಧ ಪರಿಸ್ಥಿತಿಲಿ ನಾವು ಇದೀವಿ. ಕೆಲವು ಟ್ರಾನ್ಸ್ಫರ್ಸ್ಗಳಾಗಿದೆ, ಪತಿ ಪತ್ನಿ ಪ್ರಕರಣಕ್ಕೆ ಸಂಬಂಧಪಟ್ಟಂಗೆ ವರ್ಗಾವಣೆಗಳಾಗಿದೆ. ಸರ್ಕಾರದಲ್ಲಿ ವರ್ಗಾವಣೆಗೆ ಅವಕಾಶ ಇದ್ರು, ಆ ವರ್ಗಾವಣೆ ಆಗಿದ್ರು, ವರ್ಗಾವಣೆ ಅಂತ ಇವತ್ತವರೆಗೂ ಅವರಿಗೆ ಆದೇಶ ನೀಡಿಲ್ಲ. ಅದ್ರ ಸಂಬಂಧ ಹೈಕೋರ್ಟ್ ಮೆಟ್ಲೇರಿ ಕಂಟೆಂಪ್ಟ್ಗಳಾಗಿದೆ. ಆ ಕಂಟೆಂಪ್ಟ್ ಆದ್ರೂ ಸಹ ಇವತ್ತು ಪತಿ ಪತ್ನಿ ಪ್ರಕರಣಗಳಲ್ಲಿ ಯಾವುದೇ ಒಂದು ಅವ್ರಿಗೆ ಆದೇಶಗಳಾಗಿಲ್ಲ, ಡೆಪ್ಟೇಷನ್ಗಳಾಗ್ತಾ ಇಲ್ಲ. ಆಮೇಲೆ ಇದು ಅಂತರ್ ಜಿಲ್ಲಾ ವರ್ಗಾವಣೆಯನ್ನ ಈಗ ಆಲ್ರೆಡಿ ಸರ್ಕಾರ ನಿಲ್ಲಿಸಿದೆ. ಅಂತರ್ ಜಿಲ್ಲಾ ವರ್ಗಾವಣೆಯನ್ನು ಸಹ ಅವರು ಮತ್ತೆ ಚಾಲನೆಯನ್ನ ಮಾಡಬೇಕು. ಯಾವುದೇ ಒಂದು ಕೊನೆ ಹಂತ ಏನು ಅಂತಂದ್ರೆ ನಮ್ಗೆ ಮುಷ್ಕರನೇ ನಮ್ಗೆ ಅಸ್ತ್ರ ಅಂತ ಅನ್ಕೊಂಡು ಕೊನೆಗೆ ತೀರ್ಮಾನ ಮಾಡಿ ಇವತ್ತು ನಾವು ಈ ಒಂದು ಮುಷ್ಕರವನ್ನ ರಾಜ್ಯಾದ್ಯಂತ ಹಮ್ಮಿಕೊಂಡಿದ್ವಿ. ನಾವು ಮಾನ್ಯ ಕಂದಾಯ ಸಚಿವರಲ್ಲಿ ಮನವಿ ಮಾಡೋದಿಷ್ಟೇ, ಕಂದಾಯ ಸಚಿವರು ತುಂಬಾ ಒಳ್ಳೆಯವರಿದ್ದಾರೆ. ಯಾಕಂತಂದ್ರೆ ಕಂದಾಯ ಇಲಾಖೆಯಲ್ಲಿ ಏನೋ ಒಂದು ಬದಲಾವಣೆ ಮಾಡ್ಬೇಕು ಅಂತ ಹೊರಟಿದ್ದಾರೆ. ಆ ಮೂಲಭೂತ ಸೌಕರ್ಯಗಳ ಕೊಟ್ಟು ನಮಗೆ ಕೆಲಸ ತಗೊಳ್ಳಿ ಅಂತ ಕೇಳ್ತಾ ಇದೀವಿ ಹೊರತು ನಾವು ಇನ್ನೇನು ಸರ್ಕಾರದ ಕೆಲಸ ನಾವು ಮಾಡಲ್ಲ, ಮತ್ತೆ ಅವರ ಹೇಳಿ ಮಾಡಿರೋದಂತೂ ನಾವು ಯಾವುದು ಒಪ್ಪಲ್ಲ ಅಂತ ಯಾವುದೇ ಒಂದು ಧೋರಣೆಗಳು ನಮ್ಮಲ್ಲಿಲ್ಲ. ಅದರಿಂದ ಮತ್ತೊಮ್ಮೆ ನಾನು ಸರ್ಕಾರದಲ್ಲಿ ಮನವಿ ಮಾಡೋದಂದ್ರೆ ಮೂಲಭೂತ ಸೌಕರ್ಯಗಳನ್ನ ಕೊಟ್ಟು ಹಾಗೂ ನಮ್ಮ ಏನು ಡಿಮ್ಯಾಂಡ್ಗಳಿದೆ ಅವೆಲ್ಲ ಫುಲ್ಫಿಲ್ ಮಾಡಿ, ನಮ್ಗೆ ಮೇಯ್ನು ಅಂದ್ರೆ ರಜೆ ದಿನಗಳಲ್ಲಿ ಕೆಲಸ ಮಾಡ್ದೇನೆ ಇರುವಂತ ಒಂದು ಆದೇಶ ಆಗ್ಬೇಕು. ರಜೆ ದಿನಗಳಲ್ಲಿ ಕೆಲಸ ಮಾಡಕ್ಕೆ ಒತ್ತಡ ಏರುವಂತ ಅಧಿಕಾರಿಗಳ ಮೇಲೆ ಶಿಸ್ತು ಕ್ರಮಗಳಾಗ್ಬೇಕು. ಈಗ ನಮ್ಮ ಮೇಲೆ ಏನಾದ್ರು ತಪ್ಪು ಮಾಡಿದ್ರೆ ಹೇಗೆ ಶಿಸ್ತು ಕ್ರಮ?
ಪ್ರತಿಭಟನೆಯಲ್ಲಿ ಮಧು, ಬಸವರಾಜು ಕುಂಟೋಜಿ, ಮಧುಕುಮಾರ್, ತೇಜಸ್ವಿನಿ, ಲೇಪಾಕ್ಷಿ, ದೀಪಕ್ ಸೇರಿದಂತೆ ನೂರಾರು ಗ್ರಾಮಾಡಳಿತಾಧಿಕಾರಿಗಳು ಉಪಸ್ಥಿತರಿದ್ದರು.